ಇಲ್ಲಿ ಕನ್ನಡದಲ್ಲಿರುತ್ತೆ. ಇದನ್ನು ನಾನು ಕನ್ನಡದಲ್ಲಿ ಕೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಹೇಳಬೇಕು, ಸೆಂಟೆನ್ಸ್ ಮಾಡಿ ಹೇಳಬೇಕು ಅದನ್ನು. ಓಕೆ, ಈ ಹಂತ ದಾಟಿದ್ರೆ ಮಾತ್ರ ಮುಂದಿನ ಪಾಠ ನಿಮಗೆ ಈಸಿ ಆಗುತ್ತೆ, ಇಲ್ಲಾಂದರೆ ಅದು ತುಂಬ ಕಷ್ಟ ಆಗುತ್ತೆ. ಓಕೆ, ಹಾಂ, ಸೊ ಈಗ ನಾನು ಪ್ರತಿದಿನ ಶಾಲೆಗೆ ಹೋಗ್ತೀನಿ.
I go to school every day.
I go to
I go to school every day.
I go to school every, every day.
Okay, I go to school every day.
Every day.
ನೋಡೋಣ ಸರಿ ಇದೆ ಅಂತ ನೋಡ್ಕೊಳ್ಳಿ. ಈಗ ನಿಮಗೆ ಆಲ್ರೆಡಿ ಇಂಗ್ಲೀಷಲ್ಲಿ ಬರುತ್ತಿದ್ರಲ್ಲಿ ಫಸ್ಟ್ ಕನ್ನಡ ಇರುತ್ತೆ, ಆಮೇಲೆ ಇಂಗ್ಲೀಷ್ ಬರುತ್ತೆ, ಆಮೇಲೆ ಬರೀ ಕನ್ನಡದಲ್ಲಿ ಮಾತ್ರ ಇರುತ್ತೆ. ನೀವು ಅದು ಸರಿನೋ ತಪ್ಪು ಅಂತ ನೀವೇ ಐಡೆಂಟಿಫೈ ಮಾಡಬೇಕು. ಓಕೆ, ನಾನು ನಿನ್ನೆ ಶಾಲೆಗೆ ಹೋದೆ.
I went to school.
I went to school yesterday.
ಹಾಂ, I went to school yesterday. ಯಾಕಿದು ರೆಕಾರ್ಡಿಂಗ್ ಪ್ರಾಬ್ಲಮ್ ಆಗ್ತಾ ಇದೆಯಲ್ಲ? I went to school yesterday. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್. ನಾನು ಶಾಲೆಗೆ ಈಗ ಹೋಗ್ತಾ ಇದ್ದೀನಿ.
I am going to school.
Good. ನಾನು ಶಾಲೆಗೆ ಹೋಗ್ತಾ ಇದ್ದೆ.
I was going to
I was going to school.
ನಾನು ನಾಳೆ ಶಾಲೆಗೆ ಹೋಗ್ತೀನಿ.
I will go
I
ನಾನು ನಾಳೆ ಶಾಲೆಗೆ ಹೋಗ್ತಾ ಇರ್ತೀನಿ.
I will be going to school.
Tomorrow.
I will be going to school tomorrow.
okay. ಹಾಂ, ನಾನು ಪ್ರತಿದಿನ ಶಾಲೆಗೆ ಹೋಗೋದಿಲ್ಲ.
I do not go to
I do not go to school every day.
I don't go to school.
ಹಾಂ, ಸೊ do not ಅನ್ನೋದನ್ನು ಹೇಳಬೇಕಾದ್ರೆ ಡೋಂಟ್ ಅಂತ ಹೇಳಿ, ಬರೀಬೇಕಾದ್ರೆ do not ಬರಿಬೋದು. ಯೂಶ್ವಲಿ ನಾವು ಡೋಂಟ್ ಅಂತಲೇ ಹೇಳೋದು, ಬಟ್ ಬರವಣಿಗೆಯಲ್ಲಿ do not use ಮಾಡಿ. ನಾನು ನಿನ್ನೆ ಶಾಲೆಗೆ ಹೋಗಲಿಲ್ಲ, ಹೋಗಲಿಲ್ಲ.
I go to I don't I didn't go to school.
I did not go to school yesterday.
I did not or didn't. So short form ನಿಮಗೆ ಹೇಳಕ್ಕೆ ಬರಬೇಕು.
I didn't.
ನಾನು ಈಗ ಶಾಲೆಗೆ ಹೋಗ್ತಿಲ್ಲ, ಹೋಗ್ತಾ ಇಲ್ಲ.
I am not
I am not going to
I am not going to school.
ನಾನು ಶಾಲೆಗೆ ಹೋಗ್ತಾ ಇರಲಿಲ್ಲ.
I was not going
I wasn't
I was not
Very good. Short ಫಾರ್ಮೇ ಹೇಳಕ್ಕೆ ಟ್ರೈ ಮಾಡಿ. ನಾನು ನಾಳೆ ಶಾಲೆಗೆ ಹೋಗೋದಿಲ್ಲ.
I will not. I won't go to school tomorrow.
ನಾನು ಶಾಲೆಗೆ ಹೋಗ್ತಾ ಇರುವುದಿಲ್ಲ ನಾಳೆ.
I won't Going to school.
ಅಲ್ಲಿ ನೋಡಿ, ಇನ್ನೊಂದ್ಸಲ ಹೇಳಿ. I will
I will not be going.
I won't be going to school.
I will not be going to school.
I will not be going to school. So I will not be going to school. Okay, next. ನೀನು ಪ್ರತಿದಿನ ಶಾಲೆಗೆ ಹೋಗ್ತೀಯಾ?
You go to school every day.
You go to
ನೀನು ನಿನ್ನೆ ಶಾಲೆಗೆ ಹೋದೆ.
School every day.
You went to school yesterday.
You
ನೀನು ಈಗ ಶಾಲೆಗೆ ಹೋಗ್ತಾ ಇದ್ದೀಯಾ?
You going to
You
You are going to school.
you are you are going to school now.
ಹಾಂ, ನೀನು ಶಾಲೆಗೆ ಹೋಗ್ತಾ ಇದ್ದೆ.
You were going to
You are going to school.
You you were going to school.
You were going to school.
You were ಅಲ್ಲ ನೋಡಿ, ಪ್ರತಿ ಸಲ ಹೇಳ್ತಾ ಇದ್ದೀನಿ, ವೇರ್ ಹೆಂಗಾಗುತ್ತದು? ವೇರ್ ಅಲ್ಲ ಅದು, ವರ್.
You were going.
Were, were.
ನೀವು ಮುಂಚೆಯಿಂದನೂ ವೇರ್ ಅಂತ ಹೇಳಿ ಅಭ್ಯಾಸ ಇದ್ದರೆ ಅದನ್ನು ಬಿಟ್ಬಿಡಿ. It is were, where ಅಲ್ಲ. Where the spelling W H E R E, where ಅಂದರೆ ಎಲ್ಲಿ, you were. ನೀನು ನಾಳೆ ಶಾಲೆಗೆ ಹೋಗ್ತೀಯಾ?
You will you will go to school uh, tomorrow.
You will go to school tomorrow.
ನೀನು ಶಾಲೆಗೆ ಹೋಗ್ತಾ ಇರುತ್ತೀಯಾ?
You will be going to school.
You will be going to school tomorrow.
You will be go to school tomorrow.
ಹ್ಞೂ ಓಕೆ, ಇಲ್ಲಿ ನೋಡಿ ಎಲ್ಲ ನೀನು ನೀನು ನೀನೂನೇ ಇದೆ. ಸೊ ನಿಮಗೆ ಅದು ಈಸಿ ಆಗುತ್ತೆ. ಬಟ್ ಮಿಕ್ಸ್ ಶಫಲ್ ಆದಾಗ ಕನ್ಫ್ಯೂಸ್ ಆಗುತ್ತೆ. ಸೊ ಶಫಲ್ ಆದಾಗಲೂ ಅದು ಹೇಳಕ್ಕೆ ಬರಬೇಕು, ಪಾಸಿಟಿವ್ ನೆಗೆಟಿವ್ ನೆಗೆಟಿವ್ ಪಾಸಿಟಿವ್ ಎಲ್ಲ. ಓಕೆ, ಹಾಂ, ನೀನು ಅಲ್ಲ, ನೀನು ಪ್ರತಿದಿನ ಶಾಲೆಗೆ ಹೋಗೋದಿಲ್ಲ.
You don't go to school every day.
You don't go.
You don't go to school every day.
ನೀನು ನಿನ್ನೆ ಶಾಲೆಗೆ ಹೋಗಲಿಲ್ಲ.
You did not go to school yesterday.
You did not go to school yesterday.
You did not.
ನೀನು ಈಗ ಶಾಲೆಗೆ ಹೋಗುತ್ತಿಲ್ಲ.
You are not going to school now.
You are not.
You are not. You were not. You are not going to school yesterday.
ನೀನು ಶಾಲೆಗೆ ಹೋಗ್ತಾ ಇರಲಿಲ್ಲ.
You are not going to. You are not not going to school. You were not going to.
You were not going to school, you weren't.
You were not going to school.
ನೀನು ನಾಳೆ ಶಾಲೆಗೆ ಹೋಗೋದಿಲ್ಲ.
You will not go to school tomorrow.
You will not go tomorrow.
ನೀನು ಶಾಲೆಗೆ ಹೋಗ್ತಾ ಇರೋದಿಲ್ಲ.
You will not be going to school tomorrow.
You will not go to
You will be not. We will be.
okay, ನಾವು ಪ್ರತಿದಿನ ಶಾಲೆಗೆ ಹೋಗ್ತೀವಿ.
We are going to school every day.
We go to school every day.
We go to school.
We go to school. ಯಾರೋ we are going to school ಅಂದ್ರೆ we go to school every day. ನಾವು ನಿನ್ನೆ ಶಾಲೆಗೆ ಹೋಗಲಿಲ್ಲ.
We went to school yesterday.
ಹೋ ಹೋದ್ವಿ ಆಗ್ಬೇಕಿಲ್ಲಿ, ಹೋದ್ವಿ, ಹೋಗಲಿಲ್ಲ. ಹಾಂ, ಓಕೆ, ಇದು ಹೋದ್ವಿ ಅಂತ ಅಂದ್ಕೊಳ್ಳಿ. ನಾವು ಈಗ ಶಾಲೆಗೆ ಹೋಗ್ತಾ ಇದ್ದೀವಿ.
We are going to school now.
We are going to school now.
ನಾವು ಶಾಲೆಗೆ ಹೋಗ್ತಾ ಇದ್ವಿ.
We, we Are going
We are
We were going to school. Okay, ನಾವು ನಾಳೆ ಶಾಲೆಗೆ ಹೋಗ್ತೀವಿ.
We will go to school tomorrow.
We will go to school tomorrow. Okay, ನಾವು ನಾ ನಾವು ಶಾಲೆಗೆ ಹೋಗ್ತಾ ಇರ್ತೀವಿ.
We will be going to school.
We will be going to school tomorrow. ನಾವು ಪ್ರತಿದಿನ ಶಾಲೆಗೆ ಹೋಗೋದಿಲ್ಲ.
We don't
We didn't go to school.
Didn't, ಯಾರು ಡಿಡೆಂಟ್ ಅಂತ ಹೇಳಿದ್ದು? ಯಾಕೆ ಡಿಡೆಂಟ್ ಬರುತ್ತಲ್ಲಿ? We don't go to school every day. We do not go to school every day. Okay, ನಾನು ನಿನ್ನೆ ಶಾಲೆಗೆ ಹೋಗಲಿ ನಾವು ನಿನ್ನೆ ಶಾಲೆಗೆ ಹೋಗಲಿಲ್ಲ.
We didn't
We didn't go to school.
ನಾವು ಈಗ ಶಾಲೆಗೆ ಹೋಗುತ್ತಾ ಇಲ್ಲ.
We are not going to school now.
ನಾವು ಶಾಲೆಗೆ ಹೋಗುತ್ತಾ ಇರಲಿಲ್ಲ.
We were
We were not going to school.
ನಾವು ನಾಳೆ ಶಾಲೆಗೆ ಹೋಗೋದಿಲ್ಲ.
We will not go to school tomorrow.
We will not
ನಾವು ಶಾಲೆಗೆ ಹೋಗುತ್ತಾ ಇರೋದಿಲ್ಲ.
We will not be going to school.
Going to school.
Okay, ಈಗ ನಾವು ಆದಮೇಲೆ ಅವರು. ಅವರು ಶ್- ಪ್ರತಿದಿನ ಶಾಲೆಗೆ ಹೋಗುತ್ತಾರೆ.
They going to school every day.
Going
They go, go to school every day.
Go to school. No, ನೋಡಿ, ಅದೇ ಮಿಸ್ಟೇಕ್ ಮಾಡ್ತೀರಾ. They go to school every day. ಅವರು ನಿನ್ನೆ ಶಾಲೆಗೆ ಹೋದರು.
They went to school yesterday.
They went to school yesterday. ಅವರು ಈಗ ಶಾಲೆಗೆ ಹೋಗ್ತಾ ಇದ್ದಾರೆ.
They are going to school now.
They are going to school now. ಅವರು ಶಾಲೆಗೆ ಹೋಗುತ್ತಾ ಇದ್ದರು.
They are going to school.
They were going to school. ಅವರು ಶಾಲೆ ನಾಳೆ ಶಾಲೆಗೆ ಹೋಗುತ್ತಾರೆ.
They will go to school
They will going go to school.
They will go to school tomorrow. ಅವರು ಶಾಲೆಗೆ ಹೋಗುತ್ತಾ ಇರುತ್ತಾರೆ.
They will be going to school.
They will be going to school.
ಅವರು ಪ್ರತಿದಿನ ಶಾಲೆಗೆ ಹೋಗು ಹೋಗೋದಿಲ್ಲ.
They d- uh,
They do not go to school every day.
every day.
ಅವರು ನಿನ್ನೆ ಶಾಲೆಗೆ ಹೋಗಲಿಲ್ಲ.
They didn't go to school yesterday.
They didn't go to school yesterday.
ಹಾಂ, ಅವರು ಈಗ ಶಾಲೆಗೆ ಹೋಗ್ತಾ ಇಲ್ಲ.
They are not going to school now.
They are They aren't go to school now.
They aren't
Go to school now.
ಏನೋ ಅಲ್ಲಿ ಬರ್ದಿರೋದನ್ನೇ ತಪ್ಪು ಓದ್ತಾ ಇದ್ದೀರಾ.
Going to school.
ಅಲ್ಲಿ ಏನೋ ಅ- ಅದು ಬಂದ್ಬಿಡುತ್ತೆ, ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. They are not go. ನಾನು ಹೇಳಿದ್ದೀನಿ, I N G ಬರಬೇಕು. ನೀವು are not ಅಂತ ಹೇಳಿದ್ರೆ, ವರ್ಬ್ ಹಾಕೋದಾದ್ರೆ I N G ಬರಲೇಬೇಕು. They are not going, they are not go to school ಅಲ್ಲ. They don't go to school, they go to school, they are going to school, they are not going to school. ಅವರು ಶಾಲೆಗೆ ಹೋಗುತ್ತಾ ಇರಲಿಲ್ಲ.
They were not
They were Going to school now.
Not going to school.
Were not, ಯಾರೋ ವಾಸ್ not ಅಂದ್ರಿ, they was not ಹೆಂಗಾಗುತ್ತೆ ಅದು? ಅವರು ನಾಳೆ ಶಾಲೆಗೆ ಹೋಗೋದಿಲ್ಲ.
They will not go to school tomorrow.
They won't go to school. Go to school
They will not go to school tomorrow.
tomorrow.
ಅವರು ಶಾಲೆಗೆ ಹೋಗುತ್ತಾ ಇರೋದಿಲ್ಲ.
They will not be going to school.
They will. They won't won't be going to school.
ಹ್ಞೂ They won't be going to school or they will not be going to school. Okay, short ಫಾರ್ಮನ್ನು ಬಳಸೋಕ್ಕೆ try ಮಾಡಿರಿ. ಅವನು ಪ್ರತಿದಿನ ಶಾಲೆಗೆ ಹೋಗ್ತಾನೆ.
He goes to school every.
He is going.
He go to school.